ನಮಸ್ತೆ, ಎಲ್ಲ ಕಥಾಜ್ಯೋತಿಗಳಿಗೂ ಸ್ವಾಗತ. ಇಂದು ನಾನು ಸರೋವರದ ಕಿನ್ನರಿ ಅನ್ನುವ ಕಥೆಯನ್ನು ನಿಮ್ಮೆಲ್ಲರ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಕತೆ ಶುರು ಮಾಡೋಕ್ಕೆ ಮುಂಚೆ ಪ್ರಾರ್ಥನೆಯನ್ನು ಮಾಡೋಣ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಒಂದಾನೊಂದು ಕಾಲದಲ್ಲಿ ಒಂದು ದೇಶದಲ್ಲಿ ಕುರಿ ಕಾಯುವವನೊಬ್ಬ ಪರ್ವತದ ಮುಗ್ ಮಗ್ಗಲಲ್ಲಿ ತನ್ನ ಕುರಿಗಳಿಗೆ ಹುಲ್ಲು ಮೇಯಿಸುತ್ತಿದ್ದ. ಅವನ ಸಮೀಪದಲ್ಲೇ ಇದ್ದ ಸರೋವರದ ಆಚೆಗೆ ಸುಂದರಿಯಾದ ಹುಡುಗಿಯೊಬ್ಬಳು ನಿಂತು ತನ್ನ ನೀಳವಾದ ಕಪ್ಪು ಕೂದಲನ್ನು ಬಾಚಿಕೊಳ್ತಾ ಇದ್ಲು. ಅವಳನ್ನು ನೋಡಿದ ಕೂಡಲೇ ಅವನು ಮೋಹ ಪರವಶನಾಗಿ ತನ್ನ ಬುತ್ತಿಯಲ್ಲಿದ್ದ ರೊಟ್ಟಿಯನ್ನು ತೆಗೆದುಕೊಂಡು ಅವಳಿಗೆ ನೀಡುವಂತೆ ಸರೋವರದ ಅಂಚಿಗೆ ಹೋದ. ಹುಡುಗಿ ನೀರಿನ ಮೇಲೆ ನಿಧಾನವಾಗಿ ನಡೆದು ಬಂದು ರೊಟ್ಟಿಯನ್ನು ನೋಡಿ, ಒಣ ರೊಟ್ಟಿ ನೀಡಿ ನೀನು ನನ್ನ ಕರ್ಕೊಂಡು ಹೋಗ್ಲಾರೆ ಎಂದು ಹೇಳಿ ಸರೋವರದೊಳಗೆ ಮಾಯವಾದ್ಲು. ಕುರಿ ಕಾಯುವವ ಬೇಸರದಿಂದ ಮನೆಗೆ ಬಂದು ತಾಯಿಗೆ ಹುಡುಗಿಯ ವಿಷಯವನ್ನೆಲ್ಲ ಹೇಳಿ ಚೆನ್ನಾದ ಚೆನ್ನಾಗಿರುವ ರೊಟ್ಟಿಯನ್ನು ಮಾಡಿ ಮಾಡಿಕೊಡಬೇಕೆಂದು ಹೇಳಿದ. ಮರುದಿನ ರೊಟ್ಟಿಯನ್ನು ನೋಡಿದ ಕಿನ್ನರಿ ಹುಡುಗಿ, ಅರ್ಧ ಬೆಂದ ರೊಟ್ಟಿಯಿಂದ ನೀನು ನನ್ನನ್ನು ಕರ್ಕೊಂಡು ಹೋಗ್ಲಾರೆ ಎಂದು ಹೇಳಿ ಮಾಯವಾಗ್ಬಿಟ್ಲು. ಮೂರನೆಯ ದಿನ ತಾಯಿ ರುಚಿ ರುಚಿಯಾದ ರೊಟ್ಟಿಯನ್ನು ಕೊಟ್ಟಾಗ ಕಿನ್ನರಿ ಅದನ್ನು ತೆಗೆದುಕೊಂಡು, ಈ ರೊ ರುಚಿ ರೊಟ್ಟಿಯಿಂದ ನೀನು ನನ್ನ ಕರ್ಕೊಂಡು ಹೋಗಬಹುದು ಅಂತ ಹೇಳಿದ್ಲು. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಎಂದ ಕುರಿ ಕಾಯುವವ. ಕಿನ್ನರಿ ಎಂದ್ಲು ಹೇಳ್ ಕಿನ್ನರಿ ಹೇಳ್ತಾಳೆ, ನಾನು ನಿನ್ನನ್ನು ಪ್ರೀತಿಸ್ತೀನಿ, ಆದ್ದರಿಂದ ನಿನ್ನ ಹೆಂಡತಿ ಆಗ್ತೀನಿ. ಆದರೆ ಒಂದು ಷರತ್ತು, ನೀನು ನನ್ನನ್ನು ಮೂರು ಸಾರಿ ಹೊಡೆದ್ರೆ ನನ್ನನ್ನು ಕಳೆದುಕೊಳ್ತೀಯ. ಆಗ ನಾನು ಮತ್ತೆ ಈ ಸರೋವರದೊಳಗಿನ ನಮ್ಮ ತಂದೆಯ ಅರಮನೆಗೆ ಬರಬೇಕಾಗತ್ತೆ ಅಂತ ಹೇಳ್ತಾಳೆ. ಕಿನ್ನರಿ ದಡದ ಮೇಲೆ ಬಂದು, ಹಸುಗಳೇ ಎತ್ತುಗಳೇ ಕಪ್ಪು ಕಂದು ಕುರಿಗಳೇ, ನಮ್ಮನೆಗೆ ಬನ್ನಿ ಎಂದು ಕೂಗಿದೊಡನೆ ಹತ್ತಾರು ಹಸುಗಳು, ನಾಲ್ಕು ಎತ್ತುಗಳು, ಹೊಳೆಯುವ ಕೂದಲಿದ್ದ ಕುರಿಗಳ ಮಂದೆ ಸರೋವರದಿಂದ ಮೇಲೆದ್ದು ಬಂದು ಅವಳನ್ನು ಹಿಂಬಾಲಿಸಿದ್ವು. ಅವರಿಬ್ಬರು ಮದುವೆಯಾಗಿ ಸುಖವಾಗಿರ್ತಾರೆ. ಅವರಿಗೆ ಮೂರು ಜನ ಗಂಡ್ಮಕ್ಳು ಹುಟ್ಟುತ್ತಾರೆ. ಕಡೆಯವನು ಹುಟ್ಟಿದ ಎರಡು ತಿಂಗಳ ಬಳಿಕ ದೇವಸ್ಥಾನಕ್ಕೆ ಹೋಗಲು ಅವರು ಸಿದ್ಧರಾಗ್ತಾರೆ. ಅವನಂದ, ದೇವಸ್ಥಾನ ತುಂಬ ದೂರ ಇದೆ, ಮಗುನ ಕಟ್ಕೊಂಡು ನಡೆಯೋಕ್ಕಾಗೋಲ್ಲ, ಪಕ್ಕದ ಮನೇಲಿ ಎತ್ತಿನ ಗಾಡಿಗೆ ಹೇಳ್ಬಾ ಹೇಳ್ಬಾ ಅಂತ. ಆಗಲಿ ಅಂತ ಹೇಳ್ತಾ ಅವಳು ನಿಂತಲ್ಲೇ ನಿಂತಾಗ ಅವನಿಗೆ ಸಿಟ್ಟು ಬಂದು ಅವಳ ಹೆಗಲ ತಟ್ಟಿ, ಹೇಳಿದ ಮಾತು ಕೇಳೋಲ್ವಾ, ಬೇಗ ಹೋಗ್ಬಾ ಅಂತ ಹೇಳಿದಾಗ ಅವಳು ವಿಚಿತ್ರವಾಗಿ ನಗ್ತಾ, ಇದು ಮೊದಲನೆಯದು ಅಂತ ಹೇಳ್ತಾಳೆ. ಮತ್ತೆ ಹಲವು ವರ್ಷಗಳು ಕಳೆಯುತ್ತೆ. ಒಂದು ದಿನ ಹತ್ತಿರದಲ್ಲಿದ್ದ ರಾಜ ತನ್ನ ಮಗಳ ಮದುವೆಗೆ ಅವರನ್ನೂ ಕರೆದ. ಮದುವೆಯ ಸಮಯದಲ್ಲಿ ಕಿನ್ನರಿ ಇದ್ದಕ್ಕಿದ್ದ ಹಾಗೆ ಅಳತೊಡಗ್ ಅಳ ಅಳಕ್ಕೆ ಶುರು ಮಾಡ್ತಾಳೆ. ಅವಮಾನಿತನಾದ ಗಂಡ ಅವಳ ಹೆಗಲು ತಟ್ಟಿ, ನಿನಗೆ ಬುದ್ಧಿ ಇಲ್ವೇ, ಮದುವೆ ಮನೇಲಿ ಯಾಕೆ ಅಳ್ತಿ ಅಂತ ಹೇಳ್ತಾನೆ. ಕಿನ್ನರಿ, ನೂತನ ದಂಪತಿಗಳಿಗೆ ಮುಂದೆ ತೊಂದರೆ ಇದೆ ಅದಕ್ಕೆ ಎಂದು, ನಮಗೂ ತೊಂದರೆ ಇದೆ, ಯಾವ ಪ್ರಚೋದನೆ ಇಲ್ಲದೇನೂ ನೀನು ಎರಡನೇ ಸಾರಿ ನನ್ನನ್ನು ಹೊಡೆದಿದ್ದೀಯಾ ಅಂತ ಹೇಳ್ತಾಳೆ. ಮತ್ತು ಹಲವು ವರ್ಷಗಳು ಕಳೆದು ಮಕ್ಕಳು ಯುವಕರಾಗಿ ವೈದ್ಯ ವೃತ್ತಿಯನ್ನು ಕಲಿಯಲಾರಂಭಿಸ್ತಾರೆ. ಆಗ ಹತ್ತಿರದ ರಾಜ ಸತ್ತು ಹೋಗ್ತಾನೆ. ಅವನ ಶವದ ಮೆರವಣಿಗೆ ಮೆರವಣಿಗೆಯಲ್ಲಿ ಇವರಿಬ್ಬರು ಭಾಗವಹಿಸ್ತಾರೆ. ಕಿನ್ನರಿ ಗಟ್ಟಿಯಾಗಿ ನಗೋಕ್ಕಾರಂಭಿಸ್ತಾಳೆ. ಆಶ್ಚರ್ಯ ಮತ್ತು ನಾಚಿಕೆಗಳಿಂದ ಅವನು ರಭಸದಿಂದ ಅವಳ ಬಾಯಿಗೆ ಹೊಡೆದು, ಇದು ನಗೋಕೆ ಸಮಯವಾ ಅಂತ ಕೇಳ್ತಾನೆ. ಸತ್ತ ಮನುಷ್ಯ ತನ್ನ ಕಷ್ಟಗಳನ್ನೆಲ್ಲ ಬಿಟ್ಟು ಹೋದ, ಅದಕ್ಕೆ ನಾನು ನಗ್ತಿದ್ದೀನಿ ಎಂದ ಕಿನ್ನರಿ, ನೀನೀಗ ಮೂರನೇ ಏಟನ್ನೂ ಹಾಕಿದ್ದೀಯ, ನಾನು ಸರೋವರಕ್ಕೆ ಹೋಗಬೇಕು ಎಂದು ನುಡಿದು ಸರೋವರದತ್ತ ಓಡ್ತಾ, ಹಸುಗಳೇ, ಎತ್ತುಗಳೇ, ಕುರಿಗಳೇ, ನಮ್ಮನೆಗೆ ಬನ್ನಿ ಎಂದು ಕೂಗ್ತಾ ಸರೋವರದೊಳಗೆ ಇಳಿತಾಳೆ. ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿಕೊಂಡು ಅವಳ ಹಿಂದೆ ಬಂದ ಹಸು, ಎತ್ತು, ಕುರಿಗಳು ಸರೋವರದೊಳಗೆ ಹೊಟ್ಟೋಗತ್ತೆ. ಕುರಿ ಕಾಯುವವ ದುಃಖದಿಂದ ತಲೆಯ ಮೇಲೆ ಕೈ ಹೊತ್ತು ಕುಳಿತುಕೋತಾನೆ. ಕಡೆಗೆ ಒಂದು ದಿನ ಅವನು ಸತ್ತು ಹೋದ. ಅನಂತರ ಅವರ ಮಕ್ಕಳು ಹುಣ್ಣಿಮೆಯ ದಿನ ಸರೋವರದ ಬಳಿಗೆ ಹೋಗಿ ಅಮ್ಮ ಅಮ್ಮ ಅಂತ ಕರೀತಾರೆ. ಕಿನ್ನರಿ ಮೇಲೆದ್ದು ಬಂದು ಪ್ರೀತಿಯಿಂದ ಅವರನ್ನು ಮಾತಾಡಿಸ್ತಾಳೆ. ತನ್ನ ಕೈಲಿದ್ದ ಮೂರು ಮೂಲಿಕೆ ಗಿಡಗಳನ್ನು ಅವರಿಗೆ ಕೊಟ್ಟು, ಈ ಗಿಡಗಳನ್ನು ನೆಟ್ಟು ಬೆಳೆಸಿರಿ, ಹಳದಿ ಹೂವಿರೋ ಗಿಡದಿಂದ ಯಾವ ಕಣ್ಣಿನ ಕಾಯಿಲೆನ ಬೇಕಾದರೂ ವಾಸಿ ಮಾಡಬಹುದು, ಕೆಂಪು ಹೂವು ಎಂಥ ಜ್ವರವನ್ನೂ ನಿವಾರಿಸುತ್ತೆ, ಬಿಳಿ ಹೂವು ಎಂಥ ಗಾಯವನ್ನೂ ಒಣಗಿಸುತ್ತೆ, ಇದರಿಂದ ನೀವು ದೊಡ್ಡ ವಿಖ್ಯಾತ ವೈದ್ಯರ ವೈದ್ಯರಾಗ್ತೀರಾ ಅಂತ ಹೇಳಿ ಹರಸ್ಬಿಟ್ಟು ಹೊಟ್ಟೋಗ್ತಾಳೆ. ಆ ಗಿಡಗಳು ಬೆಳೆದು ಆ ಯುವಕರು ವಿಶ್ವವಿಖ್ಯಾತ ವೈದ್ಯರಾಗ್ತಾರೆ. ಅವರ ನಂತರ ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕೂಡ ಅವನ್ನು ಉಪಯೋಗಿಸಿ ಜನರಿಗೆ ಉಪಕಾರವನ್ನು ಮಾಡ್ತಾರೆ. ಈಗಲೂ ಆ ನಾಡಿನಲ್ಲಿ ಜನ ಸರೋವರದ ಕಿನ್ನರಿಯನ್ನು ಸ್ಮರಿಸ್ಕೊಳ್ತಾರೆ. ಈ ಕಥೆಯಿಂದ ನಮಗೆಲ್ಲ ಏನು ಅರ್ಥ ಆಗತ್ತೆ? ಈ ಸರೋವರದ ಕಿನ್ನರಿ ಅನ್ನೋದು ಭಗವಂತ. ಈ ಕಿನ್ನರಿಯ ಗಂಡ ಇದಾನಲ್ಲ, ಅವನು ಮನುಷ್ಯ. ಮನುಷ್ಯ ಯಾವಾಗಲೂ ಭಗವಂತನ ಅರಿವಿನಲ್ಲಿದ್ದರೆ, ಧರ್ಮದ ಮಾರ್ಗದಲ್ಲಿದ್ದರೆ ಅವನಿಗೆ ಒಳ್ಳೆಯದಾಗ್ತಾ ಹೋಗತ್ತೆ, ಅವನು ಲೋಕ ಕಲ್ಯಾಣವನ್ನು ಮಾಡಬಹುದು. ಯಾವಾಗ ಭಗವಂತನನ್ನು ಮರೆತು ತನ್ನ ಹಿಂದಿನ ಜನ್ಮದ ವಾಸನೆಗಳು, ರಾಗ ದ್ವೇಷಗಳಿಂದ ಅವನು ತನ್ನ ಸುಂದರ ಹೆಂಡತಿಯ ಷರತ್ತುಗಳನ್ನು ಮರೆತು ಅವನ್ನ ಅವಳನ್ನು ಮೂರು ಹೇಟ್ ಏಟು ಹೊಡೆದಿದ್ರಿಂದನೇ ಕಿನ್ನರಿ ದೂರ ಆಗ್ತಾಳೆ, ಮತ್ತೆ ಸರೋವರಕ್ಕೆ ಹೊಟ್ಟೋಗ್ತಾಳೆ. ಹಾಗೆಯೇ ನಾವು ಭಗವಂತನನ್ನು ಮರೆತು ಕೆಲಸ ಮಾಡಿದ್ರೆ ನಾವು ದುಃಖಿಗಳಾಗ್ತೇವೆ. ಆದರೆ ಸದಾ ಭಗವಂತನ ಅರಿವಿನಲ್ಲಿ ಕೆಲಸ ಮಾಡ್ತಾ ಇದ್ದರೆ ಲೋಕ ಕಲ್ಯಾಣದ ಕೆಲಸಗಳನ್ನು ಮಾಡ್ತೇವೆ, ನಾಲ್ಕು ಜನರಿಗೆ ಉಪಯೋಗವಾಗುವಂತಹ ಕೆಲಸಗಳನ್ನು ಮಾಡ್ತಾ ಆನಂದವಾಗಿ ಭಗವಂತನಲ್ಲೇ ನೆಲೆಸ್ತೇವೆ. ಆದ್ದರಿಂದ ನಾವೆಲ್ಲರೂ ಭಗವಂತನ ಸ್ಮರಣೆಯನ್ನು ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿರ್ ಶಾಂತಿರ್ ಶಾಂತಿಃ.
ಧನ್ಯವಾದಗಳು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.